ಜಯ ಕರ್ನಾಟಕ ಸಂಘಟನೆಗೆ, ಜಯ ಕರ್ನಾಟಕ ಸಂಘಟನೆಗೆ, ತಪ್ಪಣ್ಣ ರೈ ಅವರಿಗೆ, ಬಿ.ಎನ್. ಜಗದೀಶ್ ಅವರಿಗೆ, ಮಲ್ಲಿಕಾರ್ಜುನ ಸಾರವಾಡ ಅವರಿಗೆ, ಸಂಘಟನೆಗೆ.
ದೃಷ್ಟಿಯಿಂದ ಹಾನಿಯಾಗಿರ್ತಕ್ಕಂಥ ಬೆಳೆ ಸಮೀಕ್ಷೆ ಆಗಬೇಕು. ಮತ್ತು ನಾವೀಗಾಗಲೇ ಏನು ರೈತರಿಗೆ ಕೆಲವೊಂದು ತಾಲೂಕಿನಲ್ಲಿ ಏನು ಬೀಜ ವಿತರಣೆ ಆಗಲಿ, ಬೀಜ ವಿತರಣೆಯಲ್ಲಿ, ಗೊಬ್ಬರ ವಿತರಣೆಯಲ್ಲಿ ಕೃಷಿ ಇಲಾಖೆಯಿಂದ ಯಾವ ರೀತಿ ತೊಂದರೆ ಆಗಿದೆ ಮತ್ತು ನಾವು ಈಗಾಗಲೇ ಪುರಸಭೆಯಲ್ಲಿ 672 ಮನೆಗಳ ಬಗ್ಗೆ ನಾವು ಒಂದು ಮನವಿ ಕೊಟ್ಟಿದ್ದೀವಿ.
ಇದು ಯಾಕಂದ್ರೆ ಬರೋಂಥ ಸಿದ್ದರಾಮಯ್ಯ CM ಅವರಿಗೂ ವಾಸರಿ ನಾವು ಮನವಿ ಕೊಟ್ಟಿದ್ದೇವೆ. ಅದ್ರದ್ದು ಏನದ ನಮ್ಮದು ಒಂದು ಲೆಟ್ರ್ನು ಬಂದದ. ಅದೇ ರೀತಿಯಾಗಿ ಕೆಲವೊಂದು ನಮ್ಮ ಸಂಘಟನೆಯ ಒಂದು ಸಲಹೆ ಸೂಚನೆ ತಗೊಂಡು ಬರೋಂಥ ಅದೇ ಒಂದು ಮೆಮೊರಂಡಮ್ ಕೊಡೋದ, ಏನು ಯಡ್ರಾಮಿಗೆ ಬರ್ತಾರೋ ಏನು ಗುಲ್ಬರ್ಗಕ್ಕೆ ಬರ್ತಾರೋ, ಯಾವ ಥರ ನಮ್ಗೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಗೆ ಇಂಟಿಮೇಷನ್ ಬರ್ತದ, ನಮ್ಮ ಎಲ್ಲ ಸಲಹೆ ಸೂಚನೆ ಕೊಟ್ರೆ ಅಂದ್ರೆ ಅದ್ರಾಗ ಒಂದೇ ಮೆಮೊರಂಡಮ್ದಲ್ಲಿ ಸೇರಿಸಿ ಅದು ಮನವಿ ಕೊಡೋಂಥ ಕೆಲಸ ಮಾಡ್ಲತ್ತೀವಿ. ನಾವು ಮೀಟಿಂಗ್ ಕರೆದಿದ್ದ ಇದೇ ಉದ್ದೇಶವಾಗಿ. ವಾರ್ಡ್ ಇರಲಿ, ಏನೇ ಸಮಸ್ಯೆ ಇರಲಿ, ರೈತರು ಬಂದಾರ ಮತ್ತು ಯುವಕರು ಬಂದಾರ, ಎಲ್ಲ ನಮ್ಮ ಸಂಘಟನೆದವರು ಕಲ್ತು ಏನೇನು ಪ್ರಾಬ್ಲಮ್ ಅವೆಲ್ಲ ಹೇಳಿದ್ರೆ ಒಂದು ನಿರ್ಧಾರ ತಗೊಂಡು, ಯಾಕಂದ್ರೆ CM ಮನವಿ ಕೊಡಬೇಕಾಗಿತ್ತಂದ್ರೆ ಎಷ್ಟು ಜನಕ್ಕೆ ಬಿಡ.